ಕನ್ನಡಿಯ ಮುಂದೆ ನಿಂತವಳ ಕಣ್ಣಲ್ಲಿ ಅದೇನೋ ಒಂದು ರೀತಿಯ ಹೆಮ್ಮೆ. ಅದೇ ಕಣ್ಣಿಗೆ ಗಾಢವಾದ ಕಾಡಿಗೆ ಹಚ್ಚಿ, ಹಣೆಗೆ ಕಾಸಗಲ ಬಟ್ಟಿಟ್ಟು, ತಲೆ ಕೂದಲನ್ನು ಬಾಚಿ ಜಡೆ ಹೆಣೆದು, ಬೈತಲೆಗೆ ಸಿಂಧೂರ ಹಚ್ಚಿ ಕರಿಮಣಿಯನ್ನು ಕಾಣುವಂತೆ ಇಳಿಬಿಟ್ಟಳು. ಈ ದಿನಕ್ಕೋಸ್ಕರ ಎಷ್ಟು ವರ್ಷದಿಂದ ಕಾದಿದೆ ನಾನು. ನನ್ನ ಮಗಳು ಇಂದು ನ್ಯಾಯದೇವಿಯ ಪರನಿತ್ತು ಅನ್ಯಾಯಕ್ಕೊಳಗಾದ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಿ ಅನ್ಯಾಯ ಮಾಡಿದ ದುಷ್ಟನನ್ನು ನೇಣಿಗೇರಿಸುತ್ತಿದ್ದಾಳೆ. ನನ್ನ ಮಗಳ ಬಗ್ಗೆ ಹೆಮ್ಮೆ ಅನಿಸುತ್ತಿದೆ. ಅವಳು ನನ್ನ ಕೈಗೆ ಬಂದ ದಿನ ಖುಷಿಗಿಂತ ದುಃಖವೇ ಹೆಚ್ಚಿತ್ತು. ಕಾಡಿಗೆ ಹಚ್ಚಿದ್ದ ಕಣ್ಣಿನಿಂದ ಹನಿಯೊಂದು ಅವಳ ಕೆನ್ನೆಯಿಂದ ಜಾರಿತ್ತು. ಬುದ್ಧಿಗೆ ಬೇಡವೆಂದರೂ ಹಳೆಯ ದಿನಗಳು ನೆನಪು ಮಾಡಿತ್ತು. ಒಂದು ಪುಟ್ಟ ಗ್ರಾಮ. ಆ ಗ್ರಾಮದ ಕುಮಾರ ಹಾಗೂ ಪಾರ್ವತಿ ದಂಪತಿಯ ಮೊದಲನೇ ಹೆಣ್ಣು ಮಗಳು ದೃಷ್ಟಿ. ಮೊದಲನೇ ಹೆಣ್ಣು ಮಗಳು ನೋಡಲು ಸ್ಫುರದ್ರೂಪಿಯಾಗಿದ್ದ ದೃಷ್ಟಿ ಕರುಣೆಯಲ್ಲಿ ಎತ್ತಿದ ಕೈ. ತನ್ನ ಕೈಲಾದಷ್ಟು ದಾನ ಧರ್ಮ ಮಾಡಿ ತಂದೆ ತಾಯಿಯ ಜೊತೆಗೆ ಹೊಲಕ್ಕೆ ಹೋಗಿ ಅವರಿಗೆ ನೆರವಾಗುತ್ತಿದ್ದಳು. ಮನೆಯಲ್ಲಿ ತಂಗಿಯರ ಮುದ್ದಿನ ಅಕ್ಕನಾಗಿ ಅವರ ಎರಡನೇ ತಾಯಿಯಂತಿದ್ದಳು ದೃಷ್ಟಿ. ಕುಮಾರ ಹಾಗೂ ಪಾರ್ವತಿ ಅವಿದ್ಯಾವಂತರು. ಆದರೂ ಅವರ ಹೆಣ್ಣು ಮಕ್ಕಳಾದರೂ ವಿದ್ಯಾವಂತರಾಗಲಿ ಎಂದು ಬಯಸಿ ದೃಷ್ಟಿಯನ್ನು ಶಾಲೆಗೆ ಸೇರಿಸಿದ್ದರು. ದೃಷ್ಟಿ ಶಾಲೆಯ ಅತ್ಯಂತ ಬುದ್ಧಿಶಾಲಿ ವಿದ್ಯಾರ್ಥಿನಿ. ಅವಳ ಓದಿನ ಜೊತೆಗೆ ಕ್ಲಾಸಿನಲ್ಲಿ ಓದು ಕಷ್ಟವೆನಿಸುತ್ತಿದ್ದ ವಿದ್ಯಾರ್ಥಿಗಳಿಗೂ ಸಹಾಯ ಮಾಡಿ ಶಿಕ್ಷಕರ ನೆಚ್ಚಿನ ವಿದ್ಯಾರ್ಥಿಯಾಗಿದ್ದಳು. ಅಂಥ ಬುದ್ಧಿವಂತ ಹುಡುಗಿ 10ನೇ ತರಗತಿಯಲ್ಲಿ ಇಡೀ ಜಿಲ್ಲೆಗೆ ಮೊದಲು ಬಂದಿದ್ದಳು. ಮುಂದೆ ಇನ್ನೂ ಹೆಚ್ಚಾಗಿ ಓದಿ ಲಾಯರ್ ಆಗಬೇಕೆಂದು ಬಯಸಿದ್ದವಳ ಬಾಳಿನಲ್ಲಿ ಬಿರುಗಾಳಿ ಹಾಗೆ ಬಂದಿತ್ತು ಅವಳ ಮದುವೆಯ ಪ್ರಸ್ತಾವನೆ. ಇನ್ನು 15 ವರ್ಷದ ಹೆಣ್ಣು. ಆಗಷ್ಟೇ ಮೈನೆರೆದು ನಿಂತಿದ್ದ ದೃಷ್ಟಿ ಊರ ಗೌಡನ ಕಣ್ಣಿಗೆ ಕಾಮದ ಬೊಂಬೆಯಂತೆ ಕಂಡಿದ್ದಳು. ಮಗಳ ಜೀವನ ಹಾಳಾಗುತ್ತದೆ ಎಂಬ ಭಯಕ್ಕೆ ಶಾಸ್ತ್ರಿಗಳಿಗೆ ಅವಳ ಒಂದು ಚಂದದ ಭಾವಚಿತ್ರ ಕೊಟ್ಟು ಮದುವೆಗೆ ಹುಡುಗನನ್ನು ಹುಡುಕಲು ಹೇಳಿ ಜೇಬಿನಲ್ಲಿದ್ದ 500ರ ನೋಟನ್ನು ಅವರ ಕೈಗೆ ಕೊಟ್ಟು ಒಳ್ಳೆ ಸಂಬಂಧವನ್ನು ತರಲು ಕೇಳಿಕೊಂಡರು. ಅವರ ಮಾತಿನಂತೆ ಶಾಸ್ತ್ರಿಗಳು ಬೆಂಗಳೂರಿನ ಒಂದು ಶ್ರೀಮಂತ ಮನೆತನದ ಸಂಬಂಧ ತಂದಿದ್ದರು. ಹುಡುಗನ ಹೆಸರು ಸಾಗರ್. ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ. ಬೆಂಗಳೂರಿನಲ್ಲಿ ದೊಡ್ಡದೊಂದು ಬಂಗಲೆ, ಕೂತು ತಿಂದರೂ ಕರಗದಷ್ಟು ಆಸ್ತಿ. ನಿಮ್ಮ ದೃಷ್ಟಿ ನಿಜಕ್ಕೂ ಅದೃಷ್ಟವಂತೆ ಅಂತ ದೊಡ್ಡ ಮನೆಗೆ ಸೊಸೆಯಾಗಿ ಹೋಗ್ತಿದ್ದಾಳೆ. ನಾನು 50 ಹೆಣ್ಣು ಮಕ್ಕಳ ಭಾವಚಿತ್ರ ತೋರಿಸಿದೆ. ಆದರೆ ಅವರು ನಿಮ್ಮ ಮಗಳನ್ನೇ ಆಯ್ಕೆ ಮಾಡಿದ್ದಾರೆ ಅಂದರೆ ಅದು ಇವಳ ಅದೃಷ್ಟವೇ ಸರಿ. ಹೀಗೆ ತಂದೆ ತಾಯಿಯ ತಲೆಯಲ್ಲಿ ಮಗಳ ನೆಮ್ಮದಿಯ ಜೀವನದ ಕನಸು ತೋರಿಸಿದರು. ಅವರ ಮಾತನ್ನು ನಂಬಿ ಆ ಸಂಬಂಧಕ್ಕೆ ಹೂ ಎಂದು ಬಿಟ್ಟರು ಕುಮಾರ್ ಹಾಗೂ ಪಾರ್ವತಿ. ಪಾಪ ದೃಷ್ಟಿ ಎಷ್ಟೇ ಬೇಡವೆಂದರೂ ಅವಳ ಬಾಳನ್ನು ತಮ್ಮ ಕಣ್ಣೀರಿನ ಮೂಲಕ ಗಟ್ಟಿಯಾಗಿ ಮದುವೆ ಮಾಡಿಸಿಯೇ ಬಿಟ್ಟರು. ತಂದೆಯ ಕಣ್ಣೀರು ಹಾಗೂ ತಾಯಿಯ ಆತ್ಮಹತ್ಯೆಯ ಬೆದರಿಕೆಗೆ ದೃಷ್ಟಿ ಬೇಸತ್ತು ಹೋಗಿದ್ದಳು. ಕೊನೆಗೂ ಮದುವೆ ಮಾಡಿ ತಮ್ಮ ಮೇಲಿದ್ದ ಭಾರವಿಳಿಸಿಕೊಂಡರು ಇಬ್ಬರು. ಮಗಳನ್ನು ಕಳುಹಿಸಿಕೊಡುವಾಗ ಪಾರ್ವತಿ ಹಾಗೂ ಕುಮಾರ್ ಅವರ ಕಣ್ಣಲ್ಲಿ ನೀರಿದ್ದರು.
ಮಗಳು ಇನ್ನ ಮುಂದೆ ಸುಖದ ಸುಪ್ಪತ್ತಿಗೆಯಲ್ಲಿ ನೆಮ್ಮದಿಯಾಗಿರುತ್ತಾಳೆಂಬ ವಿಷಯಕ್ಕೆ ನಿಶ್ಚಿಂತೆಯಿಂದ ಇದ್ದರು. ಆದರೆ ಅವರಿಗೇನು ಗೊತ್ತಿತ್ತು, ಇನ್ನ ಮಗಳ ಜೀವನವಿಡೀ ಬೆಂಕಿಯಲ್ಲಿ ಬೇಯುತ್ತದೆ ಎಂದು. ಗಂಡನ ಹಿಂದೆ ದೊಡ್ಡ ಅರಮನೆಗೆ ಕಾಲಿಟ್ಟಳು ದೃಷ್ಟಿ. ಮುಂದೆ ಅದೇ ಅರಮನೆ ಸೆರೆಮನೆಯಾಗುತ್ತದೆ ಎಂಬ ಸಣ್ಣ ಸುಳಿವಿಲ್ಲದೆ ಬಾಗಿಲ ಬಳಿ ನಿಂತು ಗೃಹ ಪ್ರವೇಶ ಶಾಸ್ತ್ರಕ್ಕಾಗಿ ಕಾದು ನಿಂತವಳ ಪಕ್ಕ ನಿಲ್ಲದೆ ಸೀದಾ ಒಳ ನುಗ್ಗಿ ತನ್ನ ಕೋಣೆ ಸೇರಿದ್ದ ಸಾಗರ್. ಆರತಿ ತಟ್ಟೆ ಹಿಡಿದು ಬಂದ ಅವನ ತಾಯಿ ಅಖಿಲಾಂಡೇಶ್ವರಿ ಎಷ್ಟು ಕೂಗಿದರೂ ಕಿವಿಗೆ ಹಾಕಿಕೊಳ್ಳದೆ ಹೊರಟು ಹೋಗಿದ್ದ. ಅಖಿಲಾಂಡೇಶ್ವರಿಯವರು ಕಣ್ಣಲ್ಲಿ ನೀರು ತುಂಬಿಕೊಂಡು ತಮ್ಮನ್ನು ತಾವೇ ಸಮಾಧಾನಪಡಿಸಿಕೊಂಡು ಸೊಸೆಗೆ ಆರತಿ ಬೆಳಗಿದರು. ಅಕ್ಕಿಯ ಸೇರನ್ನು ಅವಳ ಮುಂದಿಟ್ಟರು. ದೃಷ್ಟಿ ಅದನ್ನು ಹೊದ್ದು ಒಳಹೋದಳು. ಒಮ್ಮೆ ಇಡೀ ಮನೆಯನ್ನು ನೋಡಿ ನಿಬ್ಬೆರಗಾದಳು. ದೊಡ್ಡ ಬಂಗಲೆ, ಕೈಗೊಬ್ಬರು ಕಾಲಿಗೊಬ್ಬರು ಹಾಳು. ಇಷ್ಟೆಲ್ಲ ಅವಳು ತನ್ನ ಜೀವಮಾನದಲ್ಲಿ ನೋಡಿರಲಿಲ್ಲ. ದೃಷ್ಟಿಯನ್ನು ದೇವರ ಕೋಣೆಗೆ ಕರೆದು ದೀಪ ಹಚ್ಚಲು ಹೇಳಿದರು. ದೃಷ್ಟಿ ದೇವರ ದೀಪ ಹಚ್ಚಿ ಮಂಗಳಾರತಿ ಬೆಳಗಿದಳು. ಕಣ್ಣು ಮುಚ್ಚಿ ಪ್ರಾರ್ಥಿಸುತ್ತಿದ್ದ ಅಖಿಲಾಂಡೇಶ್ವರಿ ಅವರ ಪ್ರಾರ್ಥನೆಗೆ ಭಂಗ ತರಲು ಇಷ್ಟಪಡದೆ ಅಲ್ಲೇ ಬರುತ್ತಿದ್ದ ಸಾಗರ್ ತಂದೆ ಶಂಕರ್ ಅವರಿಗೆ ಆರತಿ ಕೊಡಲು ಮುಂದಾಗುತ್ತಾಳೆ ದೃಷ್ಟಿ. ಆ ಕ್ಷಣ ಅವಳನ್ನು ನೋಡಿ ಕೋಪಗೊಂಡ ಶಂಕರ್ ಆರತಿ ತಟ್ಟೆಯನ್ನು ಅವಳ ಕೈನಿಂದ ಕಸಿದುಕೊಂಡು ದೂರಕ್ಕೆ ಎಸೆದು ಅವಳ ಕಪಾಳಕ್ಕೆ ಬಿಗಿದಿದ್ದರು. ಒಬ್ಬ ಗಂಡಸು ಮನೆಯಿಂದ ಆಚೆ ಹೋಗುವಾಗ ನಿಮ್ಮಂಥ ಅನಿಷ್ಟ ಹೆಣ್ಣು ಮಕ್ಕಳು ಕಣ್ಣ ಮುಂದೆ ಬರಬಾರದು ಅನ್ನೋ ವಿಚಾರ ಗೊತ್ತಿಲ್ವ ನಿನಗೆ? ನೀನು ಹೆಣ್ಣು, ಹೆಣ್ಣಿನ ಕೆಲಸ ಮನೆಯಲ್ಲಿ ಮುಸುರೆ ತಿಕ್ಕಿಕೊಂಡು ಬಿದ್ದಿರೋದು ಅಷ್ಟೇ. ಅಖಿಲಾಂಡೇಶ್ವರಿ, ಈ ಹುಡುಗಿಗೆ ಮನೆಯ ರೀತಿ ನೀತಿ ಹೇಳಿಕೊಡದೆ ನಿದ್ದೆ ಮಾಡ್ತಿದ್ದೀಯಾ ಎಂದು ಕೋಪ ಹಾಗೂ ದುರಹಂಕಾರದಿಂದ ನುಡಿದಿದ್ದರು ಶಂಕರ್. ಅವರ ಕೋಪಕ್ಕೆ ಹೆದರಿ ಅಖಿಲಾಂಡೇಶ್ವರಿಯವರು ಒಂದೇ ಒಂದು ಅಕ್ಷರ ಮಾತನಾಡುವ ಮುಂಚೆಯೇ ಅವರ ಕೆನ್ನೆಗೆ ನಾಲ್ಕು ಪೆಟ್ಟು ಬಿದ್ದಾಗಿತ್ತು. ಶಂಕರ್ ಹೊರಟ ನಂತರ ಅಖಿಲಾಂಡೇಶ್ವರಿ ಅಳುತ್ತಾ ದೃಷ್ಟಿಯನ್ನು ಅವರ ಕೋಣೆಗೆ ಕರೆದೊಯ್ದರು. ಅವರ ಅಳು ನೋಡಿ ಬೇಸರಗೊಂಡಳು ದೃಷ್ಟಿ. ಮೆಲುವಾಗಿ, ಅತ್ತೆ ನೋವಾಯ್ತಾ? ನನ್ನ ಕ್ಷಮಿಸಿ, ನನ್ನಿಂದ ನಿಮಗೆ ಹೊಡೆದರು ಮಾವ ಎಂದು ಪಶ್ಚಾತ್ತಾಪದ ಧ್ವನಿಯಲ್ಲಿ ಕೇಳಿದಳು ದೃಷ್ಟಿ. ಬಿಡಮ್ಮ, ಇದೆಲ್ಲ 26 ವರ್ಷದಿಂದ ಅನುಭವಿಸಿಕೊಂಡು ಬಂದಿದ್ದೀನಿ. ಈಗ ಅವರ ಕೈ ಏಟು ನನಗೆ ಅಭ್ಯಾಸವೇ ಆಗೋಗಿದೆ. ಈ ಮನೆಯ ಗಂಡಸರಿಗೆ ನಾವು ಹೆಣ್ಣು ಮಕ್ಕಳು ಕೇವಲ ಕಾಮದ ಗೊಂಬೆಗಳಷ್ಟೇ. ಅವರ ವಂಶ ಬೆಳೆಯಲು ಗಂಡು ಮಕ್ಕಳನ್ನು ಎತ್ತು ಕೊಡುವ ಯಂತ್ರಗಳು. ನಾನು ನಿನ್ನ ಹಾಗೆ ಹಳ್ಳಿಯಿಂದ ಬಂದ ಹುಡುಗಿ. ನನ್ನ ತಂದೆ ತಾಯಿಗೂ ನನ್ನ ಖುಷಿಯಾದ ಜೀವನದ ಆಸೆ ತೋರಿಸಿ ಈ ಮನೆಗೆ ಮದುವೆ ಮಾಡಿಸಿ ತಂದರು. ಮೊದಲ ದಿನವೇ ನನಗೆ ನರಕ ದರ್ಶನವಾಗಿತ್ತು. ನಿನ್ನ ಹಾಗೂ ಸಾಗರ್ ಮದುವೆ ಎಂದು ನನಗೆ ಮದುವೆಯ ದಿನವೇ ತಿಳಿದಿದ್ದು. ನನಗೆ ಈ ವಿಚಾರ ಮುಂಚೆ ತಿಳಿದಿದ್ದರೆ ನಿನ್ನ ಈ ಮನೆ ಸೊಸೆಯಾಗಿ ಯಾವತ್ತಿಗೂ ಕರೆದುಕೊಂಡು ಬರ್ತಿರಲಿಲ್ಲ. ನೀನು ಬೇರೆ ಯಾರನ್ನಾದರೂ ಮದುವೆ ಮಾಡಿಕೊಂಡು ಖುಷಿಯಾಗಿ ಇರಬಹುದಿತ್ತು. ನನ್ನ ಕ್ಷಮಿಸು ಮಗಳೇ, ನಿನ್ನ ಜೀವನ ಹಾಳಾಗ್ತಿದ್ರೂ ನಾನು ಏನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಎಂದು ದುಃಖಭರಿತ ಧ್ವನಿಯಲ್ಲಿ ಅಖಿಲಾಂಡೇಶ್ವರಿಯವರು ಹೇಳುತ್ತಿದ್ದರೆ ಇತ್ತ ದೃಷ್ಟಿಯ ಮನದೊಳಗೆ ಭಯ ತಾಂಡವ ಮಾಡುತ್ತಿತ್ತು. ಅತ್ತೆ, ನನ್ನ ಹಣೆಯಲ್ಲಿ ಹೀಗೆ ಆಗಬೇಕೆಂದು ಆ ಬ್ರಹ್ಮ ಬರೆದಿದ್ದರೆ ಅದನ್ನು ತಪ್ಪಿಸಲು ಸ್ವಯಂ ಬ್ರಹ್ಮನ ಕೈಯಿಂದಲೇ ಸಾಧ್ಯವಿಲ್ಲ.
ಎಲ್ಲ ನನ್ನ ಹಣೆಯಲ್ಲಿ ಬರೆದಂತೆ ಆಗುತ್ತದೆ. ಇದಕ್ಕೆ ಕ್ಷಮೆ ಯಾಕೆ? ದಯಮಾಡಿ ನಿಮ್ಮ ಕಣ್ಣೀರು ಒರೆಸಿಕೊಳ್ಳಿ ಎಂದು ಅಖಿಲಾಂಡೇಶ್ವರಿಯವರಿಗೆ ಬೇಸರವಾಗಬಾರದೆಂಬ ಕಾರಣಕ್ಕೆ ಧೈರ್ಯದಿಂದ ನುಡಿದಿದ್ದಳು ದೃಷ್ಟಿ. ಅಖಿಲಾಂಡೇಶ್ವರಿ ದೃಷ್ಟಿಯನ್ನು ದಂತದ ಗೊಂಬೆಯಂತೆ ತಯಾರು ಮಾಡಿ ಅವಳ ಕೈಗೆ ಹಾಲನ್ನು ಬೆಳ್ಳಿ ಲೋಟದಲ್ಲಿ ಕೊಟ್ಟು ಗಾಬರಿಯಲ್ಲೇ ಕಣ್ಣೀರು ಸುರಿಸುತ್ತಾ ಸಾಗರ್ನ ಕೋಣೆಗೆ ಕರೆದೊಯ್ದರು. ಅವಳು ಭಯದಲ್ಲೇ ಒಳಹೋಗಿ ಬಾಗಿಲು ಹಾಕಿದಳು. ಸಾಗರ್ ಅದಾಗಲೇ ಕುಡಿಯುತ್ತಾ ಕುಳಿತಿದ್ದ. ನಶೆ ಅವನ ತಲೆಗೇರಿತ್ತು. ನಿಧಾನಕ್ಕೆ ದೃಷ್ಟಿಯ ಬಳಿ ಬಂದವನೇ ಅವಳ ಮುಖ ನೋಡಿ ಕೋಪದಲ್ಲಿ ಕೆನ್ನೆಗೆರಡು ಬಾರಿಸುತ್ತಾನೆ. ಅವನ ಏಟಿಗೆ ಅವಳ ಕೈಲಿದ್ದ ಲೋಟ ಜಾರಿ ಬಿದ್ದಿತು. ಸಾಗರ್ ಅವಳ ಮುಡಿ ಹಿಡಿದು ಅವಳನ್ನು ಕೆಳಗೆ ತಳ್ಳಿ ಮೃಗದ ಹಾಗೆ ವರ್ತಿಸಿದ್ದ. ಅಂದು ರಾತ್ರಿ ಅವಳ ಹೆಣ್ತನ ಸಾಗರ್ನ ರಾಕ್ಷಸತ್ವದ ಮುಂದೆ ಮಂಡಿಯೂರಿತ್ತು. ರಾಕ್ಷಸನ ಕೈಲಿ ಮುಗ್ಧ ಪುಟ್ಟ ಹುಡುಗಿಯ ದೇಹ ನಲುಗಿ ಛಿದ್ರವಾಗಿತ್ತು. ಅವಳ ಮೈಕೈಯೆಲ್ಲ ಗಾಯಗಳಾಗಿ ಮುಖವೆಲ್ಲ ಅವನ ಹೊಡೆತಕ್ಕೆ ಊದಿ ಮೂಗು ಹಾಗೂ ಬಾಯಿಂದ ರಕ್ತ ಸುರಿದು ಹೋಗಿತ್ತು. ಅವಳು ಎಷ್ಟೇ ಗೋಳಾಡಿದರೂ ಆ ಮೃಗ ಮಾತ್ರ ಅವಳ ಮೇಲೆ ಕರುಣೆ ತೋರಲೇ ಇಲ್ಲ. ಮದುವೆಯ ದಿನವೇ ಅವಳ ಜೀವನ ನರಕಕೂಪವಾಗಿ ಹೋಯಿತು. ಹೀಗೆ ದಿನಗಳು ಕಳೆದವು. ಸಾಗರ್ ದಿನವೂ ಆ ಸ್ನೇಹಿತರ ಜೊತೆ ಸುತ್ತಾಡುವುದು, ಕುಡಿದು ತೂರಾಡುತ್ತಾ ಮನೆಗೆ ಬಂದು ದೃಷ್ಟಿಯ ಮೇಲೆ ತನ್ನ ಪೌರುಷ ತೋರಿಸುವುದು. ಹೀಗೆ ದೃಷ್ಟಿ ಹಾಗೂ ಸಾಗರ್ ಮದುವೆಯಾಗಿ 6 ತಿಂಗಳು ಕಳೆದಿದ್ದವು. ದೃಷ್ಟಿಯ ಒಡಲಿನಲ್ಲಿ ಸಾಗರ್ನ ಮಗು ಬೆಳೆಯುತ್ತಿರುವ ಶುಭ ಸಮಾಚಾರ ಮನೆಯವರ ಕಿವಿಗೆ ಬಿದ್ದಾಗಿತ್ತು. ವಿಷಯ ಕೇಳಿ ಅಖಿಲಾಂಡೇಶ್ವರಿಗೆ ಸಂತೋಷವಾದರೂ ಸಾಗರ್ ಹಾಗೂ ಶಂಕರ್ ಅವರಿಗೆ ಏನು ಅನಿಸಲೇ ಇಲ್ಲ. ಅಖಿಲಾಂಡೇಶ್ವರಿಯವರ ಆರೈಕೆಯಲ್ಲಿ ದೃಷ್ಟಿ ಮೈಕೈ ತುಂಬಿಕೊಂಡು ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಸೀಮಂತಶಾಸ್ತ್ರಕ್ಕೆ ಶಂಕರ್ ಹಾಗೂ ಸಾಗರ್ನನ್ನು ಕಾಡಿಬೇಡಿ ಒಪ್ಪಿಸಿದರು ಅಖಿಲಾಂಡೇಶ್ವರಿ. ದೃಷ್ಟಿ ತನ್ನ ತಂದೆ ತಾಯಿಯನ್ನು ನೋಡುವ ಹಂಬಲ ವ್ಯಕ್ತಪಡಿಸಿದಾಗ ಅಖಿಲಾಂಡೇಶ್ವರಿ ಅವಳ ತಂದೆ ತಾಯಿಯನ್ನು ಕರೆಸಿದ್ದರು. ಆದರೆ ಅವರ ಹೆಣ್ಣು ಮಕ್ಕಳನ್ನು ಕರೆತರಬಾರದೆಂದು ಆಜ್ಞೆ ಮಾಡಿದ್ದರು. ಅವರೇನಾದರೂ ಸಾಗರ್ ಕುಡಿದಾಗ ಕಣ್ಣಿಗೆ ಬಿದ್ದರೆ ಅವರ ಜೀವನವು ಸಾಗರನ ಕೈಯಲ್ಲಿ ನಲುಗುವುದು ಸಾಧ್ಯತೆಗಳಿದ್ದವು. ಅವರ ಈ ಆಜ್ಞೆ ತಂಗಿಯರ ಒಳ್ಳೆಯದಕ್ಕೆ ಎಂಬುದು ದೃಷ್ಟಿಗೆ ತಿಳಿದಿತ್ತು. ಸೀಮಂತ ಶಾಸ್ತ್ರಕ್ಕೆ ಬಂದ ತಂದೆ ತಾಯಿಯ ಮಡಿಲಿನಲ್ಲಿ ಮತ್ತೆ ಮಗುವಾದಳು ದೃಷ್ಟಿ. ಆದರೆ ಸತ್ಯ ಎಂಬುದು ಬೂದಿ ಮುಚ್ಚಿದ ಕೆಂಡದಂತೆ ಎಂಬ ಗಾದೆಯಂತೆ ಅಂದು ಸಾಗರ್ ಕುಡಿದು ಬಂದು ಕುಮಾರ್ ಹಾಗೂ ಪಾರ್ವತಿಯವರ ಕಣ್ಣ ಮುಂದೆ ದನಕ್ಕೆ ಒಡೆಯುವಂತೆ ಒಡೆದಿದ್ದ. ಅಡ್ಡ ಬಂದ ಕುಮಾರ್ ಅವರಿಗೂ ಅಳಿಯನ ಕೈಯಿಂದ ಒದೆ ಬಿದ್ದಿತು. ಅಂದು ಮಗಳ ಸ್ಥಿತಿ ನೋಡಿ ಇಬ್ಬರು ಮಗಳ ಹತ್ತಿರ ಕ್ಷಮೆ ಕೇಳಿ ಗೋಳಾಡಿದರು. ಆದರೆ ಅವರಿಬ್ಬರ ಕ್ಷಮೆಯಿಂದ ದೃಷ್ಟಿಯ ಜೀವನ ಸರಿ ಹೋದಿತೆ. ತಂದೆ ತಾಯಿಯನ್ನು ಸಮಾಧಾನಪಡಿಸಿ ತಂಗಿಯರನ್ನಾದರೂ ಚೆನ್ನಾಗಿ ಓದಿಸಲು ಹೇಳಿ ಅವರಿಬ್ಬರನ್ನು ಕಳುಹಿಸಿಕೊಟ್ಟಳು. ಅದೊಂದು ದಿನ ಅವಳು ಹೆರಿಗೆ ನೋವಿನಿಂದ ನರಳಿದಳು. ಅಖಿಲಾಂಡೇಶ್ವರಿ ದೃಷ್ಟಿಯನ್ನು ಆಸ್ಪತ್ರೆಗೆ ಸೇರಿಸಿದರು. ಶಂಕರ್ ಅವರಿಗೆ ಕರೆ ಮಾಡಿದರೆ ಅವರು ಕರೆ ಸ್ವೀಕರಿಸಲೇ ಇಲ್ಲ. ಇನ್ನು ಸಾಗರ್ ಅದೆಲ್ಲಿ ಕುಡಿದು ಬಿದ್ದಿದ್ದನೋ ಅವರಿಗೆ ತಿಳಿದಿರಲಿಲ್ಲ. ಬಹಳ ಹೊತ್ತಿನ ನರಳುವಿಕೆಯ ನಂತರ ದೃಷ್ಟಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಅದೇ ಸಮಯಕ್ಕೆ ಶಂಕರ್ ಕರೆ ಮಾಡಿದ್ದರು. ಗಂಡು ಮೊಮ್ಮಗನ ಆಗಮನದಿಂದ ಹಿಗ್ಗಿ ಹೋದರು. ತಕ್ಷಣ ಸಾಗರ್ನನ್ನು ಹುಡುಕಿ ಆಸ್ಪತ್ರೆಗೆ ಕರೆದೊಯ್ದರು. ಗಂಡು ಮಗುವಿನ.
ಜನನದ ವಿಷಯ ಗೊತ್ತಾಗಿ ಖುಷಿಗೆ ಕುಡಿದ ನಶೆಯೆಲ್ಲ ಇಳಿದು ಹೋಗಿತ್ತು ಸಾಗರ್ಗೆ. ಇತ್ತ ಗಂಡು ಮಗುವಿನ ಜನನದ ನಂತರ ಮತ್ತೊಮ್ಮೆ ನರಳಾಡಿ ಹೆಣ್ಣು ಮಗುವಿಗೆ ಜನ್ಮವಿತ್ತಳು ದೃಷ್ಟಿ. ವಿಷಯ ತಿಳಿದ ಅಖಿಲಾಂಡೇಶ್ವರಿ ಅವರ ಜೀವ ಬಾಯಿಗೆ ಬಂದಂತಾಗಿತ್ತು. ತಕ್ಷಣ ಅವಳು ಹೋಗಿ ದೃಷ್ಟಿಯನ್ನು ಎಚ್ಚರಿಸಿ ಮಗುವನ್ನು ಕೊನೆಯ ಬಾರಿ ನೋಡಲು ತಿಳಿಸುತ್ತಾರೆ. ದೃಷ್ಟಿ ಯಾಕೆ ಎಂದು ಗಾಬರಿಯಲ್ಲಿ ಕೇಳಿದಾಗ, ನಿನ್ನ ಮಾವ ಮತ್ತೆ ಗಂಡ ಇಬ್ಬರು ಹೆಣ್ಣು ಮಗುವಿನ ವಿಚಾರದಲ್ಲಿ ರಾಕ್ಷಸರು. ನನ್ನ ಹೆರಿಗೆಯಲ್ಲಿ ಹುಟ್ಟಿದ ಇಬ್ಬರು ಹೆಣ್ಣು ಮಕ್ಕಳನ್ನು ಹುಟ್ಟಿದ ತಕ್ಷಣವೇ ಸಾಯಿಸಿದ ಪಾಪಿ ನಿನ್ನ ಮಾವ. ಇನ್ನು ನಿನಗೆ ಹುಟ್ಟಿದ ಹೆಣ್ಣು ಮಗುವನ್ನು ಸುಮ್ಮನೆ ಬಿಡ್ತಾರಾ? ಅದಕ್ಕೆ ಅವರಿಬ್ಬರು ಬರೋ ಮುಂಚೆ ಈ ಮಗುವನ್ನು ಯಾರಿಗಾದರೂ ಕೊಟ್ಟರೆ ಮಗುವಿನ ಜೀವ ಆದರೂ ಉಳಿಯುತ್ತೆ, ದಯವಿಟ್ಟು ಒಪ್ಪಿಕೋ ಎಂದು ಕಣ್ಣಲ್ಲಿ ನೀರು ಸುರಿಸುತ್ತಾ ಗೋಳಾಡಿದರು. ದೃಷ್ಟಿ ಹೆಣ್ಣು ಮಗುವನ್ನು ಕೈಯಲ್ಲಿ ಹಿಡಿದು ಅದರ ಪುಟ್ಟ ಅಂಗೈಯನ್ನು ಸವರಿದಳು. ಮಗು ತಕ್ಷಣ ಅವಳ ಕೈ ಬೆರಳನ್ನು ಗಟ್ಟಿಯಾಗಿ ಹಿಡಿಯಿತು. ತನ್ನ ಕೈ ಬಿಡಬೇಡವೆಂದು ಬೇಡುತ್ತಿರುವಂತೆ ಅನಿಸಿತು ಅವಳಿಗೆ. ತಕ್ಷಣ ಒಂದು ದೃಢ ನಿರ್ಧಾರ ಮಾಡಿ ಗಂಡು ಮಗುವಿನ ಹಣೆಗೆ ಚುಂಬಿಸಿ ಹೆಣ್ಣು ಮಗುವಿನ ಜೊತೆ ಊರು ಬಿಡುವ ನಿರ್ಧಾರ ಮಾಡಿದಳು ದೃಷ್ಟಿ. ಇದಕ್ಕೆ ಮೊದಮೊದಲು ಅಖಿಲಾಂಡೇಶ್ವರಿ ವಿರೋಧ ವ್ಯಕ್ತಪಡಿಸಿದರು. ನಂತರ ಹೆಣ್ಣು ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸಿ ತಮ್ಮ ಕೈಲಿದ್ದ ಹಣ ನೀಡಿ ಅವಳನ್ನು ಬೆಂಗಳೂರಿನಲ್ಲಿದ್ದ ಒಂದು ಆಶ್ರಮಕ್ಕೆ ಹೊರಡಲು ತಿಳಿಸುತ್ತಾರೆ. ಅಲ್ಲಿ ಅವರ ಸ್ನೇಹಿತೆ ಸುಮಾ ಅವರನ್ನು ಭೇಟಿಯಾಗಲು ತಿಳಿಸುತ್ತಾರೆ. ದೃಷ್ಟಿ ಕೈಲಾಗದೆ ಹೋದರೂ ಮಗುವನ್ನು ಹಿಡಿದು ಆಸ್ಪತ್ರೆಯಿಂದ ಆಟೋ ಹತ್ತಿ ಆಶ್ರಮದ ಕಡೆ ಹೊರಟಳು. ಇತ್ತ ಆಸ್ಪತ್ರೆಗೆ ಧಾವಿಸಿದ ಶಂಕರ್ ಹಾಗೂ ಸಾಗರ್ ಗಂಡು ಮಗುವನ್ನು ಎತ್ತಿ ಆಡಿಸಿ ಮುದ್ದು ಮಾಡಿದರು. ದೃಷ್ಟಿ ಹೆಣ್ಣು ಮಗುವಿನ ಜೊತೆ ಓಡಿ ಹೋದ ವಿಚಾರ ನರ್ಸ್ನಿಂದ ತಿಳಿದಾಗ ಅವರಿಬ್ಬರು ಕೋಪದಿಂದ ಅಖಿಲಾಂಡೇಶ್ವರಿಯವರನ್ನು ನೋಡಿದ್ದರು. ಮನೆಗೆ ವಾಪಸ್ಸಾದ ನಂತರ ಶಂಕರ್ ಅಖಿಲಾಂಡೇಶ್ವರಿಯವರನ್ನು ಎಷ್ಟೇ ಹೊಡೆದರೂ ಅವರ ಬಾಯಿಂದ ಮಾತ್ರ ಸತ್ಯ ಹೊರಬರಲೇ ಇಲ್ಲ. ಸಾಗರ್ ಎಷ್ಟೇ ಹುಡುಕಾಡಿದರೂ ದೃಷ್ಟಿಯ ಸುಳಿವು ಸಿಗಲೇ ಇಲ್ಲ. ಆದರೆ ಮನೆಯಲ್ಲಿ ಅಖಿಲಾಂಡೇಶ್ವರಿ ಅವರಿಗೆ ಕಾಟ ತುಸು ಹೆಚ್ಚೇ ಆಗುತ್ತಿತ್ತು. ಶಂಕರ್ ಅವರನ್ನು ದಿನ ಹೊಡೆದು ಬಾಯಿ ಬಿಡಿಸಲು ಪ್ರಯತ್ನಪಟ್ಟರು. ಅವರು ಮಾತ್ರ ದೃಷ್ಟಿಯ ಬಗ್ಗೆ ಒಂದೇ ಒಂದು ಸುಳಿವನ್ನು ನೀಡಲಿಲ್ಲ. ಅವರ ಬಾಯಿ ಬಿಡಿಸಲು ಶಂಕರ್ ಮತ್ತಷ್ಟು ಹೊಡೆಯುತ್ತಾರೆ. ಅವರ ಏಟಿನ ಪ್ರಭಾವದಿಂದ ಅಖಿಲಾಂಡೇಶ್ವರಿ ಲೋಕ ಬಿಟ್ಟು ಹೊರನಡೆದಿದ್ದರು. ಇತ್ತ ದೃಷ್ಟಿ ನರಳಾಡುತ್ತಾ ಆಶ್ರಮ ಸೇರಿದಳು. ಅವಳ ಹಾಗೂ ಮಗುವಿನ ಚಿಕಿತ್ಸೆ ಮಾಡಿಸಿ ಇಬ್ಬರಲ್ಲೂ ಗೆಲುವನ್ನು ತಂದಿದ್ದರು ಅಲ್ಲಿನ ಜನ. ದೃಷ್ಟಿಯ ಕತ್ತಲೆಯ ಬದುಕಿಗೆ ಬೆಳಕಾಗಿತ್ತು ಆ ಆಶ್ರಮ. ಮಗುವನ್ನು ಚೆನ್ನಾಗಿ ಓದಿಸಿ ಅವಳ ಜೀವನವನ್ನು ಸುಖಕರವಾಗಿ ಕಟ್ಟಿಕೊಡುವ ದೃಷ್ಟಿಯಿಂದ ಅವಳನ್ನು ಚೆನ್ನಾಗಿ ಓದಿಸಿ ತಮ್ಮ ಕನಸನ್ನು ಮಗಳ ಮೂಲಕ ಸಾಕಾರಗೊಳಿಸುವ ಪ್ರತಿಜ್ಞೆ ಮಾಡಿದಳು. ಅತ್ತ ಸಾಗರ್ ಮಗುವಿನ ಯೋಗಕ್ಷೇಮ ನೋಡಿಕೊಳ್ಳಲು ಮತ್ತೊಂದು ಮದುವೆಯಾಗಿದ್ದ. ಮನೆಗೆ ಬಂದಿದ್ದ ಸುಧಾ ಒಳ್ಳೆಯವಳೇ ಆಗಿದ್ದಳು. ಮಗುವನ್ನು ತನ್ನ ಮಗುವಿನಂತೆ ನೋಡಿಕೊಳ್ಳುತ್ತಿದ್ದಳು. ಸಾಗರ್ ಮಾತ್ರ ಒಂಚೂರು ಬದಲಾಗದೆ ತನ್ನ ಹಳೆ ಚಾಳಿ ಮುಂದುವರಿಸಿದ್ದ. ಅವಳ ಮೇಲೂ ಅದೇ ರೀತಿ ತನ್ನ ದರ್ಪ ತೋರಿಸಿ ಕ್ರೌರ್ಯ ಮೆರೆಯುತ್ತಿದ್ದ. ಸಾಗರ್ಗೆ ಆಗಾಗ ದೃಷ್ಟಿಯ ನೆನಪಾದರೂ ಅವಳು ಹೆಣ್ಣು, ಒಬ್ಬ ಗಂಡಿನ ದಿಕ್ಕಿಲ್ಲದೆ ಎಲ್ಲೋ ಭಿಕ್ಷೆ ಬೇಡಿ ಬದುಕುತ್ತಿರಬಹುದು ಎಂಬ ಯೋಚನೆಯಲ್ಲಿದ್ದ. ಆದರೆ ಅವನಿಗೇನು ಗೊತ್ತು, ದೃಷ್ಟಿ ಅವನ ಸೊಕ್ಕು ಮುರಿಯಲು ಒಂದು ಶಕ್ತಿಯುತವಾದ ಆಯುಧವನ್ನು ಮಗಳ ರೂಪದಲ್ಲಿ ತಯಾರು ಮಾಡುತ್ತಿದ್ದಾಳೆ ಎಂದು. ಸಮಯ ಸರಿದಿತ್ತು. ದೃಷ್ಟಿಯ ಮಗ ಸಾರಂಗ್ ತಂದೆಯಂತೆಯೇ ಕ್ರೂರಿಯಾಗಿ ಹೆಣ್ಣಿನ ಭಕ್ಷಕನಾಗಿ ತಯಾರಾಗಿದ್ದ. ಇನ್ನು ಸಾಗರ್ ಹಾಗೂ ಸುಧಾಳ ಮಗ ಆಯುಷ್ ಅಮ್ಮನಂತೆ ಸೌಮ್ಯ ರೂಪಿಯಾಗಿದ್ದ. ಹೆಚ್ಚಿಗೆ ವಿದ್ಯಾಭ್ಯಾಸ ಪಡೆದು ವೈದ್ಯನಾಗಿದ್ದ. ಆಸ್ತಿಯೆಲ್ಲ ಎಲ್ಲಿ ಆಯುಷ್ನ ಕೈ ಸೇರುತ್ತದೆ ಎಂಬ ಹೊಟ್ಟೆ ಕಿಚ್ಚಿನಿಂದ ತಮ್ಮನ ಮೇಲೆ ಹರಿಹಾಯ್ತಿದ್ದ ಸಾಗರ್. ಆದರೆ ಆಯುಷ್ ಮಾತ್ರ ಶಾಂತಿಯುತವಾಗಿ ತನ್ನ ಪಾಡಿಗೆ ಓದಿ ಬೆಂಗಳೂರಿನ ಹೆಸರಾಂತ ಆಸ್ಪತ್ರೆಯಲ್ಲಿ ವೈದ್ಯನಾಗಿ ಸೇರಿಕೊಂಡ. ಚಿಕ್ಕ ವಯಸ್ಸಿನಿಂದ ನರಳಾಡಿದ ತಾಯಿಯನ್ನು ಆ ನರಕ ಕೂಪದಿಂದ ಬಿಡುಗಡೆಗೊಳಿಸಿ ಸ್ವತಂತ್ರವಾಗಿ ಬದುಕು ರೂಪಿಸಿಕೊಂಡ. ಇನ್ನು ದೃಷ್ಟಿಯ ಮೂಲಕ ಒಳ್ಳೆ ಗುಣಗಳನ್ನು ರೂಢಿಸಿಕೊಂಡು ತಾಯಿಯ ಮುದ್ದಿನ ಮಗಳಾಗಿ ಬೆಳೆದ ಯಶಸ್ವಿನಿ ಬೆಂಗಳೂರಿನಲ್ಲಿ ಲಾ ಓದಿ ಈ ಹೆಸರಾಂತ ವಕೀಲೆಯಾದಳು. ಅಮ್ಮನ ಆದರ್ಶಗಳನ್ನೇ ಅವಳ ದಾರಿಯ ದೀಪವನ್ನಾಗಿ ಮಾಡಿಕೊಂಡು ಅವಳ ಬಳಿ ನ್ಯಾಯ ಕೇಳುತ್ತಾ ಬರುವ ಜನರಿಗೆ ನ್ಯಾಯ ಒದಗಿಸಿಯೇ ತೀರುತ್ತಿದ್ದಳು. ಅವಳು ಕೈಗೆತ್ತಿಕೊಂಡ ಎಲ್ಲ ಕೇಸ್ಗಳು ಗೆಲ್ಲುತ್ತಿದ್ದವು. ಅವಳನ್ನು ಜನ ಧೈರ್ಯ ಲಕ್ಷ್ಮಿ ಎಂದೇ ಕರೆಯುತ್ತಿದ್ದರು. ಅಷ್ಟೊಂದು ಧೈರ್ಯಶಾಲಿಯಾಗಿದ್ದಳು ಹುಡುಗಿ. ಕೊಬ್ಬಿನಿಂದ ಮೆರೆಯುವ ಜನ ಒಂದಲ್ಲ ಒಂದು ದಿನ ಮಣ್ಣಲ್ಲೇ ಮಣ್ಣಾಗಲೇಬೇಕು. ಹಾಗೆ ಮಣ್ಣಾಗುವ ಸರದಿ ಸಾರಂಗ್ದಾಗಿತ್ತು ಅನಿಸುತ್ತೆ. ಅದೊಂದು ದಿನ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಸಾರಂಗ್ ಕುಡಿದು ನಿದ್ರೆಗೆ ಜಾರಿದ. ಸಾಗರ್ ಕೂಡ ಯಾವುದೋ ಜೂಜು ಗುಂಡಿಯಲ್ಲಿ ಬಿದ್ದು ಒದ್ದಾಡಲು ಹೋಗಿದ್ದ. ಶಂಕರಂತೂ ಅದಾಗಲೇ ಫೋಟೋ ಫ್ರೇಮ್ ಅಲಂಕರಿಸಿದ್ದರು. ಆ ದಿನ ಸಸ್ಪೆನ್ಸ್ ಕಾರಣ ಮನೆಗೆ ಬಂದಿದ್ದ ಶಿಕ್ಷಕಿಯು ಮನೆಯ ಬಾಗಿಲು ಬಡಿದಿದ್ದಳು. ಬಾಗಿಲ ಶಬ್ದಕ್ಕೆ ಎಚ್ಚರಗೊಂಡು ಬಾಗಿಲು ತೆರೆದು ಶಿಕ್ಷಕಿಯನ್ನು ನೋಡಿದ್ದ ಸಾರಂಗ್ ಮೊದಲೇ ಅಮಲಿನಲ್ಲಿದ್ದ ಅವನನ್ನು ನೋಡಿ ಗಾಬರಿಗೊಂಡು ಅಲ್ಲಿಂದ ಓಡಲು ಮುಂದಾದ ಶಿಕ್ಷಕಿಯ ಬಾಯಿ ಮುಚ್ಚಿ ಅವಳನ್ನು ಒಳಗೆ ಎಳೆದೊಯ್ದು ಅತ್ಯಾಚಾರ ಮಾಡಿದ್ದ ಸಾರಂಗ್. ಇದಾದ ಸ್ವಲ್ಪ ಹೊತ್ತಿಗೆ ಮನೆಗೆ ಬಂದ ಸಾಗರ್ ಮಗನ ಕೆಲಸ ನೋಡಿ ಬೇಷ್ ಅಂದಿದ್ದ. ಆದರೆ ಅವಳು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಸಾರಂಗ್ ಜೈಲಿಗೆ ಹೋಗಬೇಕಾಗಿ ಬರುತ್ತದೆ ಎಂಬ ವಿಚಾರ ಇಬ್ಬರ ತಲೆಕೆಡಿಸಿತ್ತು. ಸಾರಂಗ್ ತಂದೆಯ ಬಳಿ ಏನಾದರೂ ಮಾಡಿ ತನ್ನನ್ನು ಜೈಲುವಾಸದಿಂದ ಬಚಾವ್ ಮಾಡಲು ಬೇಡಿಕೊಳ್ಳುತ್ತಾನೆ. ಸಾಗರ್ ಅವನಿಗೆ ಧೈರ್ಯ ತುಂಬಿ ಶಿಕ್ಷಕಿಯನ್ನು ಗಾಡಿಗೆ ತುಂಬಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ಯುತ್ತಾರೆ. ಯಾರೂ ಇರದ ಪ್ರದೇಶದಲ್ಲಿ ಅವಳ ಕೈಕಾಲಿಗೆ ಹಗ್ಗ ಕಟ್ಟಿ ಅವಳು ಕಿರುಚಾಡಲು ಆಗದೇ ಇರುವ ಹಾಗೆ ಬಾಯಿಗೆ ಬಟ್ಟೆ ಕಟ್ಟಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುತ್ತಾರೆ. ಪ್ರಜ್ಞೆ ತಪ್ಪಿದ ಹುಡುಗಿಗೆ ಪ್ರಜ್ಞೆ ಬಂದಾಗ ತಾನು ಬೆಂಕಿಯಲ್ಲಿ ಬೇಯುತ್ತಿರುವುದಾಗಿ ತಿಳಿದು ಒದ್ದಾಡುತ್ತಾಳೆ. ಕಿರುಚಾಡಲು ಆಗದೆ ನರಳುತ್ತಾ ತನ್ನ ಪ್ರಾಣ ಬಿಡುತ್ತಾಳೆ. ಅವಳ ದೇಹಕ್ಕೆ ಹಚ್ಚಿದ ಬೆಂಕಿಯಿಂದಲೇ ತಂದೆ ಮಗ ಸಿಗರೆಟ್ ಅಂಟಿಸಿಕೊಂಡು ಅವಳ ನರಳಾಟ ನೋಡಿ ಸಂತಸಪಟ್ಟಿದ್ದರು. ಇದೆಲ್ಲ ಕಳೆದ ಒಂದೇ ದಿನಕ್ಕೆ ಪೊಲೀಸ್ವರೆಗೂ ಹೋಗಿತ್ತು. ಸಂಜೆ ಎಷ್ಟೊತ್ತಾದರೂ ಬಾರದ ಮಗಳ ಬಗ್ಗೆ ಬಗ್ಗೆ ಚಿಂತಿಸಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಶಿಕ್ಷಕಿಯ ತಂದೆ ತಾಯಿ ಅತ್ತು ಅತ್ತು ಸೊರಗಿದರು. ಪೊಲೀಸರು ತನಿಖೆ ಪ್ರಾರಂಭಗೊಳಿಸಿದ ದಿನವೇ ನಿರ್ಜನ ಪ್ರದೇಶದಲ್ಲಿನ ಸುಟ್ಟ ದೇಹ ಆ ಶಿಕ್ಷಕಿಯದ್ಯ ಎಂಬ ಅನುಮಾನದೊಂದಿಗೆ ಅವಳ ತಂದೆ ತಾಯಿಯ ಜೊತೆಗೆ ಪೊಲೀಸರು ಆ ಜಾಗಕ್ಕೆ ಬರುತ್ತಾರೆ. ಆ ದೇಹ ಸಂಪೂರ್ಣ ಸುಟ್ಟು ಕರಕಲಾಗಿತ್ತು. ಅವಳ ದೇಹ ಗುರುತಿಸಲಾಗದಷ್ಟು ಬೆಂದು ಹೋಗಿತ್ತು. ಆ ಶವ ತಮ್ಮ ಮಗಳದಾಗಿರಬಾರದೆಂದು ದೇವರ ಮೊರೆ ಹೋಗಿದ್ದ ಆ ಜೀವಗಳ ಹೃದಯ ಆ ಬೆಂದ ಶವದ ಕುತ್ತಿಗೆಯಲ್ಲಿದ್ದ ಚೈನ್ ನೋಡಿ ಒಡೆದೇ ಹೋಗಿತ್ತು.
ಅದು ತಮ್ಮ ಮಗಳದ್ದೇ ಎಂದು ಇಬ್ಬರು ಗುರುತಿಸಿದ್ದರು. ಅವಳ ದೇಹವನ್ನು ಪೋಸ್ಟ್ ಮಾರ್ಟಂಗೆ ಕಳುಹಿಸುವಾಗ ಅಲ್ಲಿ ಸೇದಿ ಬಿಸಾಕಿದ್ದ ಸಿಗರೇಟಿನ ತುಂಡುಗಳನ್ನು ಪೊಲೀಸರು ವಿಚಾರಣೆಗಾಗಿ ತೆಗೆದುಕೊಳ್ಳುತ್ತಾರೆ. ಈ ವಿಚಾರ ಭಾರತದಾದ್ಯಂತ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಕಾಲೇಜಿನ ವಿದ್ಯಾರ್ಥಿಗಳು, ಜನಗಳು ಹಾಗೂ ಕಾರ್ಯದರ್ಶಿಯರು ಆ ಶಿಕ್ಷಕಿಯ ಸಾವಿಗೆ ನ್ಯಾಯ ಕೋರಿ ತೀವ್ರ ಹೋರಾಟ ನಡೆಸಿದರು. ಅವರ ಆ ಹೋರಾಟದ ಫಲವಾಗಿ ವಿಚಾರಣೆ ಮತ್ತಷ್ಟು ಗಂಭೀರವಾಗಿತ್ತು. ಪೊಲೀಸರ ವಿಚಾರಣೆಯ ಪ್ರಕಾರ ಶಿಕ್ಷಕಿ ಕಾಣೆಯಾದ ದಿನ ಯಾವ ಏರಿಯಾಗೆ ಸೆನ್ಸಸ್ ಮಾಡಲು ಹೋಗಿದ್ದರು ಹಾಗೂ ಅವರು ಯಾರ್ಯಾರ ಮನೆಗೆ ಹೋಗಿದ್ದರು ಎಂದು ವಿಚಾರಣೆ ನಡೆಸಿದ್ದರು. ಹೀಗೆ ವಿಚಾರಣೆ ಮಾಡುತ್ತಾ ಸಾಗರ್ ಮನೆ ಮುಂದೆ ಬಂದು ನಿಂತರು. ಶಿಕ್ಷಕಿ ಸಾಗರ್ನ ಮನೆಯ ಮುಂದಿನ ಮನೆಯ ಸೆನ್ಸಸ್ ಮಾಡಿದ್ದೇ ಲಾಸ್ಟ್. ಅದಾದಮೇಲೆ ಯಾವುದೇ ಮಾಹಿತಿ ಇಲ್ಲ ಅವರದ್ದು. ಹೀಗಾಗಿ ಪೊಲೀಸರ ಅನುಮಾನ ಸಾಗರ್ನ ಮನೆಯ ಮೇಲೆ ಗಾಢವಾಗಿತ್ತು. ಇದೇ ಆಧಾರದ ಮೇಲೆ ಪೊಲೀಸರು ಸಾರಂಗ್ನನ್ನು ಅರೆಸ್ಟ್ ಮಾಡುತ್ತಾರೆ. ಸಾಗರ್ ಜೈಲುವಾಸದಿಂದ ಪಾರು ಮಾಡಲು ಸಾಗರ್ ರೆಡಿ ಮಾಡಿಸಿದ. ಆದರೆ ಸಾಗರ್ನ ವಿರುದ್ಧ ಜನ ತಿರುಗಿ ಬಿದ್ದಿದ್ದರು. ಮಗನನ್ನು ಮೀಟ್ ಮಾಡಿ ಆಚೆ ಬಂದ ಸಾಗರ್ನ ಮೇಲೆ ಜನ ಕಲ್ಲು ತೂರಾಟ ನಡೆಸಿದ್ದರು. ಮೀಡಿಯಾ ಜನರ ಬೆಂಬಲಕ್ಕೆ ನಿಂತಿತ್ತು. ಸಾಗರ್ ಹಾಗೂ ಸಾರಂಗ್ನ ಮುಖವನ್ನು ಇಡೀ ದಿನ ತೋರಿಸಿ ಜನರ ಕೋಪ ಮತ್ತಷ್ಟು ಹೆಚ್ಚುವಂತೆ ಮಾಡಿದ್ದರು. ಇದನ್ನೆಲ್ಲ ಟಿವಿಯಲ್ಲಿ ನೋಡುತ್ತಿದ್ದ ದೃಷ್ಟಿ ಗಂಡ ಹಾಗೂ ಮಗನ ವಿಚಾರದಲ್ಲಿ ಕೆಂಡದಂತಾದಳು. ತಕ್ಷಣ ಯಶಸ್ವಿನಿ ಜೊತೆಗೆ ಆ ಶಿಕ್ಷಕಿಯ ಮನೆಗೆ ಬಂದಾಗ ಲಾಯರ್ಗೆ ಕೊಡಲು ಹಣವಿಲ್ಲದೆ ಕೇಸನ್ನು ವಾಪಸ್ ತೆಗೆದುಕೊಳ್ಳುವ ನಿರ್ಧಾರ ಮಾಡಿ ಅವರಿಬ್ಬರು ಜೈಲಿಗೆ ಹೋಗಿರುವುದಾಗಿ ಅಕ್ಕಪಕ್ಕದ ಮನೆಯವರು ಹೇಳುತ್ತಾರೆ. ಆದರೆ ಇದೆಲ್ಲ ಸಾಗರ್ದೇ ಕೆಲಸ ಎಂಬುದು ದೃಷ್ಟಿಗೆ ಅನುಮಾನ ತರಿಸಿತ್ತು. ಯಶಸ್ವಿನಿಯ ಜೊತೆ ಪೊಲೀಸ್ ಸ್ಟೇಷನ್ಗೆ ಧಾವಿಸುತ್ತಾಳೆ ದೃಷ್ಟಿ. ಇನ್ನೇನು ಅವನ ಮೇಲಿದ್ದ ಕೇಸನ್ನು ವಾಪಸ್ ತೆಗೆದುಕೊಳ್ಳಬೇಕು ಅನ್ನುವಷ್ಟರಲ್ಲಿ ದೃಷ್ಟಿ ತಡೆದಿದ್ದಳು. ದೃಷ್ಟಿಯನ್ನು ನೋಡಿದ ಸಾಗರ್ನ ಕೋಪ ನೆತ್ತಿಗೇರಿತ್ತು. ಆದರೆ ದೃಷ್ಟಿಯ ಕಣ್ಣಲ್ಲಿದ್ದ ಧೈರ್ಯ, ಅವನ ಕೋಪ ಸ್ವಲ್ಪ ಕುಗ್ಗಿ ಹೋಗಿ ಭಯ ಶುರುವಾಯಿತು. ಅವರಿಬ್ಬರ ಬಳಿ ತೆರಳಿ ಅವರ ಮಗಳಿನ ಪರ ಕೇಸನ್ನು ಯಶಸ್ವಿನಿ ನಡೆಸಿಕೊಡುತ್ತಾಳೆ ಹಾಗೂ ಇದಕ್ಕೆ ಒಂದೇ ಒಂದು ರೂಪಾಯಿಯನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಇದರಿಂದ ಸಾಗರ್ನ ಕೋಪ ಎಲ್ಲೆ ಮೀರಿತು. ಜೋರಾಗಿ ದೃಷ್ಟಿ ಎಂದು ಚೀರುತ್ತಾ ಅವಳ ಕೆನ್ನೆಗೆ ಬಾರಿಸುತ್ತಾನೆ. ತಾಯಿಯ ಮೇಲೆ ಕೈ ಮಾಡಿದವನ ಕೈ ಕತ್ತರಿಸುವಷ್ಟು ಕೋಪ ಬಂದಿತು ಯಶಸ್ವಿನಿಗೆ. ಅಮ್ಮನನ್ನು ಹಿಂದೆ ಎಳೆದು ಸಾಗರ್ನ ಕೆನ್ನೆಗೆ ಬಾರಿಸುತ್ತಾಳೆ ಯಶಸ್ವಿನಿ. ಎಷ್ಟೋ ಧೈರ್ಯ ನಿನಗೆ ನನ್ನ ಜೀವ, ನನ್ನ ತಾಯಿಯ ಮೇಲೆ ಕೈ ಮಾಡೋದಕ್ಕೆ ಯಾರೋ ನೀನು ನನ್ನ ತಾಯಿಯನ್ನೇ ಏಕವಚನದಲ್ಲಿ ಮಾತನಾಡಿಸುವುದಕ್ಕೆ ಕೆಂಡದಂಥ ಕೋಪದಲ್ಲಿ ಕೇಳುತ್ತಾಳೆ ಯಶಸ್ವಿನಿ. ಅವನು ನಿನ್ನ ತಂದೆ ಹಾಗೂ ಒಂದು ಮುಕ್ತ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿ ಅವಳು ಬದುಕಿರುವ ಹಾಗೆ ಜೀವಂತವಾಗಿ ಸುಟ್ಟು ಈಗ ಜೈಲಲ್ಲಿ ಕೊಳೆಯುತ್ತಿರೋ ಗಂಡಸು ನಿನ್ನ ಸ್ವಂತ ಅಣ್ಣ. ಒಂದು ಕ್ಷಣ ಇಬ್ಬರನ್ನು ನೋಡುತ್ತಾಳೆ ಯಶಸ್ವಿನಿ. ಇಬ್ಬರ ಕಣ್ಣಲ್ಲೂ ಹೆಣ್ಣಿನ ವ್ಯಾಮೋಹ ಹಾಗೂ ದುಡ್ಡಿನ ದುರಹಂಕಾರ ಎದ್ದು ಕಾಣುತ್ತಿತ್ತು. ತಕ್ಷಣ ಒಂದು ನಿರ್ಧಾರ ಮಾಡೇ ಬಿಟ್ಟಳು ಯಶಸ್ವಿನಿ. ಆ ಹೆಣ್ಣಿನ ತಂದೆ ತಾಯಿಯ ಬಳಿ ತೆರಳಿ ಅವರ ಕೈ ಹಿಡಿದು, ನೀವಿನ್ನೂ ಈ ವ್ಯಕ್ತಿಗೆ ಹೆದರಿ ವಾಪಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆ ರಾಕ್ಷಸರು ನಿಮಗೆ ಏನು ಮಾಡಲಾಗುವುದಿಲ್ಲ. ನಾನು ನಿಮ್ಮ ಮಗಳಿಗೆ ನನ್ನ ಜೀವ ಒತ್ತೆ ಇಟ್ಟಾದರೂ ನ್ಯಾಯ ದೊರಕಿಸಿಕೊಡುತ್ತೇನೆ. ಇದು ಈ ಯಶಸ್ವಿನಿ ಮಾಡುವ ಪ್ರತಿಜ್ಞೆ ಎಂದು ಅಚಲವಾದ ಆತ್ಮವಿಶ್ವಾಸದಿಂದ ನುಡಿಯುತ್ತಾಳೆ ಯಶಸ್ವಿನಿ. ಅವಳ ಆ ಆತ್ಮವಿಶ್ವಾಸದ ಮಾತು ಕೇಳಿ ಅವರಿಬ್ಬರು ಕಣ್ಣೀರು ಸುರಿಸುತ್ತಾ ಸಾಗರ್ನ ಬೆದರಿಕೆ ಹಾಕಿ ಕೇಸ್ ವಾಪಸ್ ತೆಗೆದುಕೊಳ್ಳುವಂತೆ ಹೇಳಿದ್ದ ಎಂಬ ಸತ್ಯ ಹೊರಹಾಕುತ್ತಾರೆ. ಮಿಸ್ಟರ್ ಸಾಗರ್, ನಿಮ್ಮ ಮಗ ಜೈಲಲ್ಲೇ ಕೊಳೆಯೋ ಹಾಗೆ ಮಾಡ್ತೀನಿ, ನೋಡ್ತಾ ಇರು. ನಿನ್ನ ಮಗ ಜೈಲಲ್ಲೇ ಕೊಳೆತರೆ ಟೈಮ್ ಟೈಮ್ಗೆ ಊಟ ಅಂತೂ ಸಿಗುತ್ತೆ, ಮತ್ತೆ ಆಗಾಗ ಎಂಟರ್ಟೈನ್ಮೆಂಟ್ ಕೂಡ ಸಿಗುತ್ತೆ. ಅಕಸ್ಮಾತ್ ರಾಷ್ಟ್ರಪತಿಯವರಿಂದ ಸಮಾಧಾನ ಸಿಕ್ಕರೆ ನಿಮ್ಮ ಮಗ ಆಚೆನೇ ಬರ್ತಾನೆ. ನಾನು ಈ ರೀತಿ ಆಗೋಕೆ ಬಿಡೋದಿಲ್ಲ. ನಿಮ್ಮ ಮಗನಿಗೆ ನಾನು ಗಲ್ಲು ಶಿಕ್ಷೆ ಕೊಡಿಸಿಯೇ ತೀರುತ್ತೇನೆ. ನನ್ನ ತಾಯಿಗೆ ನೀನು ಕೊಟ್ಟ ಶಿಕ್ಷೆಗಿಂತ ಹೆಚ್ಚಿನ ಶಿಕ್ಷೆಯನ್ನು ನಿನ್ನ ಮನಸ್ಸಿಗೆ ನಾನು ಕೊಡ್ತೀನಿ, ನೋಡ್ತಾ ಇರು. ಮಗಳ ಸವಾಲ್ಗೆ ಬೆದರಿ ಹೋದ ಸಾಗರ್ ಹೇಗಾದರೂ ಮಾಡಿ ಮಗಳನ್ನು ಸೋಲಿಸಬೇಕೆಂಬ ನಿರ್ಧಾರ ಮಾಡಿ ಅವಳನ್ನು ಕೊಲೆ ಮಾಡುವ ಯತ್ನಕ್ಕೆ ಕೈಹಾಕುತ್ತಾನೆ. ಅಂದು ರಾತ್ರಿ ಕೇಸ್ ಬೇಕಾದ ತಯಾರಿ ನಡೆಸಿ ಆಶ್ರಮಕ್ಕೆ ತೆರಳುತ್ತಿದ್ದ ಯಶಸ್ವಿನಿಯ ಮೇಲೆ ರೌಡಿಗಳ ಗುಂಪೊಂದು ಅಟ್ಯಾಕ್ ಮಾಡಿತು. ಅವಳ ತಲೆಗೆ ಅವರು ಎಸೆದ ಚಾಕುವಿನಿಂದ ಪೆಟ್ಟಾಗಿ ರಕ್ತ ಸುರಿಯುತ್ತಿತ್ತು. ಇನ್ನೇನು ಅವರು ಯಶಸ್ವಿನಿಯನ್ನು ಚುಚ್ಚಿ ಸಾಯಿಸಬೇಕು ಅನ್ನುವಷ್ಟರಲ್ಲಿ ಯಾರೋ ಯಶಸ್ವಿನಿಯ ಕೈ ಹಿಡಿದು ಅವರ ಗಾಡಿಗೆ ಎಳೆದುಕೊಂಡು ಒತ್ತೊಯ್ದರು. ಆದ ಗಾಯದ ಪ್ರಭಾವದಿಂದ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು ಯಶಸ್ವಿನಿ. ಕಣ್ಣು ಬಿಟ್ಟಾಗ ಅಪರಿಚಿತ ವ್ಯಕ್ತಿಗಳಿಬ್ಬರು ಅವಳ ಕಣ್ಣ ಮುಂದೆ ಇದ್ದರು. ಅವರಿಬ್ಬರನ್ನು ನೋಡಿ ಯಶಸ್ವಿನಿ ಯಾರೆಂದು ಕೇಳುತ್ತಾಳೆ. ನಾನು ನಿನಗೆ ತಮ್ಮನಾಗಬೇಕು ಅಕ್ಕ. ನನ್ನ ಹೆಸರು ಆಯುಷ್, ಇವರು ನನ್ನಮ್ಮ ಸುಧಾ, ಇವರು ನಿಮ್ಮ ತಂದೆ ಅಂದರೆ ಮಿಸ್ಟರ್ ಸಾಗರ್ ಅವರ ಎರಡನೇ ಹೆಂಡತಿ, ನಾನವರ ಮಗ ಎಂದು ಸ್ವಲ್ಪ ನೋವಿನಲ್ಲಿ ಉತ್ತರಿಸುತ್ತಾನೆ ಆಯುಷ್. ಹೋ, ಆ ಮನುಷ್ಯ ನನ್ನ ಅಮ್ಮ ಅವನನ್ನು ಬಿಟ್ಟು ಹೋದ ಮೇಲೆ ಎರಡನೇ ಮದುವೆ ಬೇರೆ ಆಗಿದ್ನಾ? ನಾನು ಮಾತ್ರ ಅವನನ್ನು ಸುಮ್ಮನೆ ಬಿಡಲ್ಲ. ಅವನನ್ನು ಮತ್ತೆ ಅವನ ಮಗನನ್ನು ಕಾನೂನಿನ ಪ್ರಕಾರ ಶಿಕ್ಷೆಗೆ ಒಳಪಡಿಸೇ ತೀರ್ತೀನಿ. ಆಕ್ರೋಶವಿತ್ತು ಅವಳ ನುಡಿಯಲ್ಲಿ. ಮಾರನೇ ದಿನ ಕೋರ್ಟ್ನಲ್ಲಿ ವಿಚಾರಣೆ ಶುರುವಾಗಿತ್ತು. ಸಿಕ್ಕಾಬಟ್ಟೆ ದುಡ್ಡು ಸುರಿದು ಅತ್ಯಂತ ಪ್ರಭಾವಶಾಲಿ ಲಾಯರನ್ನು ನೇಮಕ ಮಾಡಿದ ಸಾಗರ್ ವಾದ ಪ್ರತಿವಾದ ತೀವ್ರವಾಗಿ ಸಾಗುತ್ತಿತ್ತು. ಆ ಲಾಯರ್ ಅದಾಗಲೇ ಟೀಚರ್ ಸ್ನೇಹಿತನಿಗೆ ಬೇಕಾದಷ್ಟು ಹಣ ಕೊಟ್ಟು ಟೀಚರ್ನ ನಡತೆ ಸರಿಯಿಲ್ಲವೆಂದು ಸುಳ್ಳು ಸಾಕ್ಷಿ ತಯಾರಿಸಿ ಕೋರ್ಟ್ಗೆ ನೀಡುತ್ತಾನೆ. ಟೀಚರ್ನ ಸ್ನೇಹಿತ ತೆಗೆದುಕೊಂಡ ದುಡ್ಡಿಗೆ ಅವನೇ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡು ಜೈಲಿಗೆ ಹೋಗಲು ಸಿದ್ಧನಾಗುತ್ತಾನೆ. ಆದರೆ ಇದನ್ನು ಯಶಸ್ವಿನಿ ಖಂಡಿಸಿ ಕೊಲೆಯನ್ನು ಸಾರಂಗ್ ಮಾಡಿರುವುದಾಗಿ ಸಾಕ್ಷಿ ಸಮೇತ ಪ್ರೂಫ್ ಮಾಡುವುದಕ್ಕೆ ಸ್ವಲ್ಪ ದಿನಗಳ ಕಾಲಾವಕಾಶ ಕೇಳುತ್ತಾಳೆ. ಅವಳ ಮಾತಿಗೆ ಕೋರ್ಟ್ ಒಪ್ಪಿ 2 ದಿನಗಳ ಕಾಲಾವಕಾಶ ನೀಡುತ್ತದೆ. ಯಶಸ್ವಿನಿಯ ಬಳಿ 2 ದಿನವಿತ್ತು. ಅವಳಿಗೆ ಸಹಾಯ ಮಾಡುವುದಕ್ಕೆ ದೃಷ್ಟಿ ಕೂಡ ಹೊರಟು ನಿಂತಳು, ಜೊತೆಗೆ ಆಯುಷ್ ಕೂಡ. ಮೂವರು ಸತ್ಯದ ಶೋಧನೆಗೆ ಹೊರಟಾಗ ಅವರ ಗಮನಕ್ಕೆ ಬಂದಿದ್ದು ಸಾಗರ್ನ ಎದುರು ಮನೆಯ CCTVಯ ಕ್ಯಾಮರಾ. ಆ ಮನೆಯ ಮಾಲೀಕರ ಮನೆಗೆ ಹೋಗಿ CCTV check ಮಾಡಲು ಅನುಮತಿ ಕೇಳುತ್ತಾರೆ. ಆದರೆ ಸಾಗರ್ನ ಭಯಕ್ಕೆ ಅವರು ಯಶಸ್ವಿನಿಗೆ ಸಹಕರಿಸುವುದಿಲ್ಲ. ಅವರಿಂದ ನೇರ ಪ್ರತಿಕ್ರಿಯೆ ಸಿಕ್ಕಾಗ ದೃಷ್ಟಿ ಪೊಲೀಸರ ನೆನಪು ಮಾಡುತ್ತಾಳೆ. ಅವಳ ಮಾತಿನಂತೆ ಮೂವರು ಪೊಲೀಸರ ಬಳಿ ತೆರಳಿ ಅಂದು ಆ ಸುಟ್ಟ ಜಾಗದಲ್ಲಿ ದೊರಕಿದ ಸಾಕ್ಷ್ಯಾಧಾರಗಳನ್ನು ಕೇಳುತ್ತಾರೆ.
ಆದರೆ ಅಪ್ಪ ಮಗ ಚಾಲಾಕಿತನದಿಂದ ಏನು ಕ್ಲೂ ಬಿಡದೆ ಎಲ್ಲವನ್ನು ಸರಿಪಡಿಸಿ ಹೋಗಿರುತ್ತಾರೆ. ಆದರೆ ಕಳ್ಳರು ಏನೇ ಮಾಡಿದರೂ ಏನಾದರೂ ಒಂದು ಕ್ಲೂ ಬಿಟ್ಟು ಹೋಗಿರುತ್ತಾರೆ ಅನ್ನೋ ಮಾತಿನಂತೆ ಅಂದು ಅವರು ಸೇದಿ ಬಿಸಾಡಿದ್ದ ಸಿಗರೇಟ್ ತುಣುಕಿನ ಮೇಲೆ ಇದ್ದ ಬೆರಳನ್ನು ಪರೀಕ್ಷಿಸಿ ಸರ್ಕಾರದ ಅನುಮತಿ ಪಡೆದು ಆ ಬೆರಳಚ್ಚನ್ನು ಸಾಗರ್ ಹಾಗೂ ಸಾರಂಗ್ನ ಬೆರಳಚ್ಚಿನ ಜೊತೆ ಹೋಲಿಕೆ ಮಾಡುತ್ತಾರೆ. ಆದರೆ ಅಲ್ಲೂ ದೃಷ್ಟಿ ಹಾಗೂ ಯಶಸ್ವಿನಿ ಸೋಲಾಗುತ್ತದೆ. ಕಾರಣ ಆ ಪೊಲೀಸರಲ್ಲಿ ಒಬ್ಬನ ಕೈಗೆ ಹಣವಿಟ್ಟು ಬೆರಳಚ್ಚನ್ನು ಬದಲಾಯಿಸಿದ ಸಾಗರ್. ಇನ್ನು ಏನಾದರೂ ಬೇರೆ ದಾರಿ ಇದೆಯಾ ಎಂದು ಹುಡುಕಾಡುತ್ತಾ ಕುಳಿತಿದ್ದ ಫೋನ್ ರಿಂಗ್ ಆಗಿತ್ತು. ಮಾರನೇ ದಿನ ಕೋರ್ಟ್ನಲ್ಲಿ ನ್ಯಾಯ ಸೋತು ಅನ್ಯಾಯ ಗೆಲ್ಲುತ್ತದೆ ಎಂಬ ಖುಷಿಯಲ್ಲಿದ್ದರು ಅಪ್ಪ ಮಗ. ಮಗ ಕಟಕಟೆಯಲ್ಲಿದ್ದರೆ ಅಪ್ಪ ಕೆಳಗೆ ಕೂತು ಧೈರ್ಯ ತುಂಬಿಸುತ್ತಿದ್ದ. ಮತ್ತೊಂದು ಕಡೆ ಕೂತಿದ್ದ ದೃಷ್ಟಿಯನ್ನು ನೋಡಿ ಗೆಲುವಿನ ನಗೆ ಬೀರುತ್ತಾನೆ ಸಾಗರ್. ಇದಕ್ಕೆ ಪ್ರತಿಯಾಗಿ ಅವಳು ಕೂಡ ಗೆಲುವಿನ ನಗೆ ಬೀರಿದಳು ದೃಷ್ಟಿ. ಇದನ್ನು ನೋಡಿದವನು ನೆತ್ತಿಯಿಂದ ಯಾಕೋ ಬೆವರಿನ ಹನಿಗಳು ಸಾಲುಗಟ್ಟಿದವು. ವಾದ ಪ್ರತಿವಾದ ಶುರುವಾದವು. ಕೋರ್ಟ್ ನೀಡಿದ 2 ದಿನದ ಕಾಲಾವಕಾಶದಲ್ಲಿ ಯಶಸ್ವಿನಿ ಯಾವುದೇ ಸಾಕ್ಷಿ ಸಂಪಾದಿಸಲಿಲ್ಲವೆಂದು ಸಾರಂಗ್ ಕಡೆಯ ಲಾಯರ್ ಕೋರ್ಟಿನಲ್ಲಿ ತಮಾಷೆ ಮಾಡಿ ನಗುತ್ತಿದ್ದ. ಆದರೆ ಯಶಸ್ವಿನಿ ಮಾತ್ರ ಸಾಕ್ಷಿಯನ್ನು ಅದಾಗಲೇ ಕೋರ್ಟಿಗೆ ತಲುಪಿಸಿದಾಗಿತ್ತು. My lord, ನಾನು ಈಗಾಗಲೇ ನೀಡಿರುವ ಸಾಕ್ಷಿ ಆಧಾರಗಳನ್ನು ಪರಿಶೀಲಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಧೈರ್ಯವಾಗಿ ನುಡಿದಿದ್ದಳು. ಅವಳು ನೀಡಿದ ಸಾಕ್ಷ್ಯವನ್ನು ಎಲ್ಲರ ಮುಂದೆ ಪ್ರಸಾರ ಮಾಡಲಾಗಿತ್ತು. ಅದನ್ನು ನೋಡಿದ ಸಾರಂಗ್ ಹಾಗೂ ಸಾಗರ್ನ ಜೀವ ಬಾಯಿಗೆ ಬಂದಿತು. ಅದರಲ್ಲಿ ಸಾರಂಗ್ ಹುಡುಗಿಯನ್ನು ಮನೆಗೆ ಬಾಗಿಲಿಂದ ಎಳೆದುಕೊಂಡು ಕೋಣೆಗೆ ಹೋದ ದೃಶ್ಯ ಹಾಗೂ ಸಾಗರ್ ಹಾಗೂ ಸಾರಂಗ್ ಇಬ್ಬರು ಅದೇ ಹುಡುಗಿಯನ್ನು ಹಿಡಿದುಕೊಂಡು ಮನೆಯಿಂದ ಹೊರ ಹೋಗುತ್ತಿರುವ ದೃಶ್ಯ ಪ್ರಸಾರವಾಯಿತು. My lord, ಈ CCTV footage ಹೇಗೆ ಸಿಕ್ತು ಅನ್ನೋದನ್ನು ಮಿಸ್ಟರ್ ಆಯುಷ್ ಹೇಳ್ತಾರೆ, ದಯವಿಟ್ಟು ಅವಕಾಶ ಮಾಡಿಕೊಡಿ. ಕೋರ್ಟಿನ ಒಪ್ಪಿಗೆ ಸಿಕ್ಕಿತು. ನಮಸ್ಕಾರ ಸರ್, ನನ್ನ ಹೆಸರು ಆಯುಷ್ ಸಾಗರ್. ನಾನೇ ನನ್ನ ಅಕ್ಕನಿಗೆ ಆ CCTV ಕೊಟ್ಟಿದ್ದು. ನನ್ನ ತಂದೆ ಒಬ್ಬ ರಾಕ್ಷಸ. ಅವನು ನನ್ನ ತಾಯಿಗೆ ಬಹಳ ಚಿತ್ರಹಿಂಸೆ ನೀಡುತ್ತಿದ್ದ. ಆದರೆ ನಾನು ಡಾಕ್ಟರ್ ಆದ ಮೇಲೆ ಅವನು ನನ್ನ ಮುಂದೆ ಒಡೆಯುವುದನ್ನು ನಿಲ್ಲಿಸಿದರು. ಆದರೂ ನನ್ನ ತಾಯಿ ನನ್ನಿಂದ ಏನನ್ನು ಮುಚ್ಚಿಡುತ್ತಿದ್ದಾರೆ ಎಂದು ಅನಿಸಿ ಅದನ್ನು ಪತ್ತೆ ಮಾಡುವ ಉದ್ದೇಶದಿಂದ ಯಾರಿಗೂ ತಿಳಿಯದ ಹಾಗೆ ಮನೆಯ ಕೆಲವೊಂದು ಭಾಗದಲ್ಲಿ ಅಳವಡಿಸಿದೆ. ಅದು ನನ್ನ ಲ್ಯಾಪ್ಟಾಪ್ಗೆ ಕನೆಕ್ಟ್ ಆಗೋ ಹಾಗೆ ಮಾಡಿಕೊಂಡಿದ್ದೆ. ಅವನು ನನ್ನ ತಾಯಿಗೆ ನಾನು ಕೆಲಸಕ್ಕೆ ಹೋದ ಮೇಲೆ ಮನಸ್ಸೋ ಇಚ್ಛೆ ಹೊಡೆಯುತ್ತಿರುವುದಾಗಿ ತಿಳಿದು ಬಂದು ನಾನು ಅಮ್ಮನ ಜೊತೆ ಮನೆ ತೊರೆದೆ. ಆದರೆ CCTVಯನ್ನು ಅಲ್ಲೇ ಬಿಟ್ಟೆ. ಈಗ ಅವುಗಳಿಂದ ಅಕ್ಕನಿಗೆ ಸಹಾಯವಾದವು. ಅವುಗಳಿಂದ ಅನ್ಯಾಯವಾಗುತ್ತಿದ್ದ ಮತ್ತೊಂದು ಅಕ್ಕನ ಸಮಾಧಾನ ಹೆಣ್ಣಿಗೆ ನ್ಯಾಯ ಒದಗಿಸುವುದಕ್ಕೆ ಸಹಾಯವಾದಂತಾಯಿತು. ಅದನ್ನು ಕೇಳಿ ಹಾಗೂ ನೋಡಿದ ನ್ಯಾಯಮೂರ್ತಿಗಳು ಸಾರಂಗ್ನ ಪರ ವಕೀಲನ ಮಾತು ಕೇಳದೆ ಇಬ್ಬರಿಗೂ ಶಿಕ್ಷೆ ಘೋಷಿಸಿಯೇ ಬಿಟ್ಟರು. ಆ ಶಿಕ್ಷೆಯ ಅನುಸಾರ ಅತ್ಯಾಚಾರ ನಡೆಸಿ ಕೊಲೆ ಮಾಡಿದ ತಪ್ಪಿಗಾಗಿ ಸಾರಂಗ್ಗೆ ಗಲ್ಲು ಶಿಕ್ಷೆ ಆದರೆ ಅತ್ಯಾಚಾರಿಗೆ ಸಹಾಯ ಮಾಡಿ ಆ ಹೆಣ್ಣನ್ನು ಜೀವಂತವಾಗಿ ಸುಟ್ಟ ತಪ್ಪಿಗೆ ಸಾಗರ್ಗೆ ಜೀವಾವಧಿ ಶಿಕ್ಷೆಯಾಗಿತ್ತು.
ಅಮ್ಮ, ಇಲ್ಲೇನು ಮಾಡ್ತಿದ್ದೀಯಾ ಒಬ್ಬಳೇ ಕೂತ್ಕೊಂಡು? ಬಾ ಬೇಗ, ಕೋರ್ಟ್ಗೆ ತಡವಾಗುತ್ತೆ. ಮಗಳ ಮಾತಿಗೆ ಲೋಚನಾಲಹರಿಯಿಂದ ಆಚೆ ಬಂದಳು ದೃಷ್ಟಿ. ಕಣ್ಣಿಂದ ಸುರಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಜೈಲಿನತ್ತ ಪ್ರಯಾಣ ನಡೆಸಿದಳು ದೃಷ್ಟಿ. ಅಂದು ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವನ್ನು ಕಳೆದುಕೊಂಡು ನಿಂತಿದ್ದವನ ಕಣ್ಣಲ್ಲಿ ಪಶ್ಚಾತ್ತಾಪವಿತ್ತು. ಆದರೆ ಈಗ ಆ ಪಶ್ಚಾತ್ತಾಪಕ್ಕೆ ಬೆಲೆ ಇದೆಯೇ? ಇಲ್ಲ. ದೃಷ್ಟಿ ಹಾಗೂ ಯಶಸ್ವಿನಿ ಸಾರಂಗ್ನ ಬರುವಿಕೆಗಾಗಿ ಕಾದು ನಿಂತಿದ್ದರು. ಜೈಲಿನ ಒಳಗಡೆಯಿಂದ ಸಾರಂಗ್ ಬಂದ. ಅವನ ಕೈಗೆ ಬೇಡಿ ತೊಡಿಸಿ ಗಲ್ಲು ಶಿಕ್ಷೆಯಾಗುವ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದರು. ಅವನನ್ನು ನೋಡಿದ ದೃಷ್ಟಿಯ ಮನಸ್ಸಿಗೆ ಬಹಳ ನೋವಾಗಿತ್ತು. ಎತ್ತ ಮಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಕಣ್ಣ ಎದುರುಗಡೆನೆ ನೇಣಿಗೆ ಕುಣಿಕೆಗೆ ಕುತ್ತಿಗೆ ಕೊಡಲು ಸಿದ್ಧನಾಗುತ್ತಿದ್ದಾನೆ. ಅವನನ್ನು ಜೀವನದಲ್ಲಿ ಎರಡನೇ ಬಾರಿ ಮುಟ್ಟಿ ಅಪ್ಪಿದಳು ದೃಷ್ಟಿ. ನನ್ನ ಕ್ಷಮಿಸಿಬಿಡು ಮಗನೇ, ಯಶಸ್ವಿನಿ ಜೊತೆಗೆ ನಿನ್ನನ್ನು ಕೂಡ ಕರೆದುಕೊಂಡು ಹೊರಟು ಹೋಗಿದ್ದಿದ್ರೆ ಇಷ್ಟು ಹೊತ್ತಿಗೆ ನೀನು ಕೂಡ ನಿನ್ನ ತಂಗಿಯ ಹಾಗೆ ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಿದ್ದೆ. ಆದರೆ ನಿನ್ನನ್ನು ಕರೆದುಕೊಂಡು ಹೋಗಿದ್ದಿದ್ರೆ ನಿನ್ನ ಅಪ್ಪ ಮತ್ತು ನಿನ್ನ ತಾತ ನಾನು ಪಾತಾಳದಲ್ಲಿ ಅಡಗಿ ಕೂತಿದ್ರೂ ನಮ್ಮನ್ನು ಹುಡುಕಿಸಿ ಯಶು ಮತ್ತು ನನ್ನ ಸಾಯಿಸಿ ನಿನ್ನನ್ನು ಕರೆದುಕೊಂಡು ಹೋಗುತ್ತಿದ್ದರು. ನನ್ನ ಜೀವ ಹೋಗಿದ್ರು ನಾನು ಚಿಂತೆ ಮಾಡುತ್ತಿರಲಿಲ್ಲ. ಆದರೆ ನನ್ನ ಮಗಳ ಜೀವ ಹೋಗುತ್ತೆ ಅಂತ ಹೀಗೆ ಮಾಡಿದೆ. ನನ್ನ ಕ್ಷಮಿಸು ಬಿಡು ಕಂದ, ಕ್ಷಮಿಸು. ಮೊದಲ ಬಾರಿ ಎತ್ತ ತಾಯಿಯನ್ನು ತಬ್ಬಿ ಹಿಡಿದಿದ್ದ ಸಾರಂಗ್ ಕಣ್ಣಲ್ಲಿ ಪಶ್ಚಾತ್ತಾಪದ ನೀರಿತ್ತು. ಅಮ್ಮ, ನೀನು ಮಾಡಿದ್ದು ಸರಿಯಾಗೇ ಇದೆ. ಹೆಣ್ಣನ್ನು ಬರೀ ಕಾಮದ ದೃಷ್ಟಿಯಿಂದ ನೋಡಿ ಅವಳನ್ನು ಕೀಳಾಗಿ ನಡೆಸಿಕೊಳ್ಳೋ ಬುದ್ಧಿ ನಾನು ಅಪ್ಪ ಮತ್ತು ತಾತನಿಂದಲೇ ಕಲಿತೆ. ಅಕಸ್ಮಾತ್ ನೀನು ಮತ್ತೆ ನನ್ನ ತಂಗಿ ಮನೆಯಲ್ಲಿ ಇದ್ದಿದ್ದರೆ ನಾನು ನನ್ನ ಸ್ವಂತ ತಂಗಿಯ ಮೇಲೆ ಕೆಟ್ಟ ದೃಷ್ಟಿ ಹಾಕುತ್ತಿದ್ದನೇನೋ. ಅಕಸ್ಮಾತ್ ನನ್ನನ್ನು ಕೂಡ ನೀನು ಕರೆದುಕೊಂಡು ಹೋಗಿದ್ದರೆ ಅವರಿಬ್ಬರನ್ನು ನಿಮ್ಮನ್ನು ಖಂಡಿತ ಕೊಲ್ಲುತ್ತಿದ್ದರು. ನಿನ್ನ ಆ ನಿರ್ಧಾರದಿಂದ ನನ್ನಂಥ ಕೆಟ್ಟ ಹುಳುವಿಗೆ ಶಿಕ್ಷೆ ಕೊಡಿಸುವ ನ್ಯಾಯದೇವಿ ಇಂದು ಸಮಾಜಕ್ಕೆ ಸಿಗುವ ಹಾಗೆ ಆಯಿತು. ನಿನ್ನ ಜೊತೆ ಬೆಳೆದ ನನ್ನ ತಂಗಿ ಸಮಾಜದ ಅತ್ಯುತ್ತಮ ಪ್ರಜೆಯಾದರೆ ನನ್ನ ಅಪ್ಪನಂಥ ಕೆಟ್ಟ ಹುಳುವಿನ ಜೊತೆ ಬೆಳೆದ ನಾನು ಈ ಸಮಾಜ ಹಾಗೂ ದೇಶಕ್ಕೆ ಅತ್ಯಂತ ಕೆಟ್ಟ ಹುಳುವಾದೆ. ಆ ದೇವರ ಹತ್ರ ಬೇಡಿಕೊಳ್ತೀನಿ, ಎಲ್ಲ ಮಕ್ಕಳಿಗೂ ನಿನ್ನಂಥ ತಾಯಿನೇ ಕೊಡಲಿ ಅಂತ. ನನ್ನ ಕ್ಷಮಿಸಮ್ಮ, ನಾನಿನ್ನು ಹೋಗಿ ಬರ್ತೀನಿ. ನನ್ನ ಪಾಪದ ಕೊಡ ತುಂಬಿ ಹೋಯಿತು. ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಹೊರಡುತ್ತಾನೆ ಸಾರಂಗ್. ಅವನ ಮಾತು ಕೇಳಿ ನಿಂತಲ್ಲೇ ಕುಸಿದು ಹೋದ ಸಾಗರ್. ಅವನ ಮನಸ್ಸನ್ನು ಆಗಲೇ ಪಶ್ಚಾತ್ತಾಪದ ಬೆಂಕಿ ಸುಡುತ್ತಿತ್ತು. ಮಗ ಹೋಗುತ್ತಿದ್ದ ದಾರಿ ನೋಡುತ್ತಾ ಅಳುತ್ತಿದ್ದ ದೃಷ್ಟಿಯ ಬಳಿ ಹೋಗಿ ಸಮಾಧಾನ ಪಡಿಸುತ್ತಾಳೆ ಯಶಸ್ವಿನಿ. ಅವಳ ಕಣ್ಣೀರಿಗೆ ಕೊನೆ ಇಲ್ಲದಂತಾಗಿತ್ತು. ಗಲ್ಲು ಶಿಕ್ಷೆಗೆ ಎಲ್ಲ ತಯಾರಿಯಾಗಿತ್ತು. ಸಾರಂಗ್ನ ಮುಖಕ್ಕೆ ಕಪ್ಪು ಬಣ್ಣದ ಬಟ್ಟೆ ಕಟ್ಟಿ ಕುತ್ತಿಗೆಗೆ ಹಗ್ಗ ಬಿಗಿದು ನೇಣಿಗೆ ಹಾಕೇ ಬಿಟ್ಟರು. ಇದನ್ನು ನೋಡಿದ ದೃಷ್ಟಿ ಜೋರಾಗಿ ಚೀರುತ್ತಾ ಅಲ್ಲೇ ಕುಸಿದು ಬಿದ್ದಳು. ಸ್ವಂತ ಅಣ್ಣ ಮೇಲಿನ ಕುಣಿಕೆಯಲ್ಲಿ ನೇತಾಡುತ್ತಿದ್ದುದನ್ನು ನೋಡಿ ಯಶಸ್ವಿನಿಯ ಗಂಟಲು ಉಬ್ಬಿ ಬಂದಿತು. ಮಗನ ಸಾವನ್ನು ನೋಡಿದ ಸಾಗರ್ ಮೊದಲ ಬಾರಿ ಬಿಕ್ಕಿ ಬಿಕ್ಕಿ ಅತ್ತಿದ್ದ.
ದೃಷ್ಟಿ ಹಾಗೂ ಯಶಸ್ವಿನಿಯ ಮುಖ ಕೊನೆಯ ಬಾರಿ ನೋಡಿ ಜೈಲಿನ ಕಡೆ ಪ್ರಯಾಣ ಬೆಳೆಸಿದ್ದ. ಅನ್ಯಾಯವಾಗಿ ರಾಕ್ಷಸರ ಕೃತ್ಯಕ್ಕೆ ಬಲಿಯಾಗಿದ್ದ ಹುಡುಗಿಗೆ ನ್ಯಾಯ ದೊರೆತಿತು. ಇಡೀ ದೇಶ ಯಶಸ್ವಿನಿಯನ್ನು ಕೊಂಡಾಡಿದರೂ ಯಶಸ್ವಿನಿ ಮಾತ್ರ ಎಲ್ಲ ಶ್ರೇಯವನ್ನು ತನ್ನ ತಾಯಿ ದೃಷ್ಟಿಗೆ ನೀಡಿದಳು. ಇಡೀ ಪ್ರಪಂಚ ದೃಷ್ಟಿಯ ಸ್ವಾರ್ಥವಿಲ್ಲದ ಹಾಗೂ ಅನ್ಯಾಯದ ಪರ ಹೋರಾಡಿ ಸ್ವಂತ ಮಗನನ್ನು ಗಲ್ಲಿಗೆ ಏರಿಸಲು ಹೋರಾಡಿದ ದಿಟ್ಟ ಮಹಿಳೆ ಎಂದು ಆಡಿ ಹೊಗಳಿದ್ದರು. ಆದರೆ ದೃಷ್ಟಿಯ ನೋವು, ಅವಳು ನಗುವಿನ ಮುಖವಾಡ ಧರಿಸಿ ಒಳಗೆ ಬೇಯುತ್ತಿದ್ದಳು. ಆ ಶಿಕ್ಷಕಿಯ ತಂದೆ ತಾಯಿಯನ್ನು ಯಶಸ್ವಿನಿ ನೋಡಿಕೊಳ್ಳುವುದಾಗಿ ಹೇಳುತ್ತಾಳೆ. ಸಾಗರ್ನ ಇಡೀ ಆಸ್ತಿಯನ್ನು ಅರ್ಧ ಪಾಲನ್ನು ಆಯುಷ್ನ ಹೆಸರಿಗೆ ಮಾಡಿಸಿ ಇನ್ನು ಅರ್ಧ ಆಸ್ತಿಯನ್ನು ಆಶ್ರಮದ ಏಳಿಗೆಗಾಗಿ ಬಳಸಿದಳು ದೃಷ್ಟಿ. ಯಾವ ಹೆಣ್ಣನ್ನು ಅನಿಷ್ಟವೆನ್ನುತ್ತಿದ್ದರೋ ಅವರ ಅದೇ ಹೆಣ್ಣಿನ ಮೂಲಕ ಜೀವನ ಹಾಗೂ ಜೀವ ಕಳೆದುಕೊಂಡಿದ್ದರು. ಹೆಣ್ಣು ಭ್ರೂಣ ಹತ್ಯೆ ನಿಲ್ಲಿಸಿ, ಹೆಣ್ಣನ್ನು ಓದಿಸಿ ಬೆಳೆಸಿ, ಅವಳಿಗೆ ಶಿಕ್ಷಣವೆಂಬ ಕಲ್ಲನ್ನು ನೀಡಿ ಅವಳು ಅದನ್ನು ಶಿಲೆಯಾಗಿ ಪರಿವರ್ತಿಸಿಕೊಳ್ಳುತ್ತಾಳೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.